ಹಾಯ್ ಫ್ರೆಂಡ್ಸ್, ಬನ್ನಿ ಬನ್ನಿ ನಮ್ಮ ವಿದ್ಯಾನಗರ ಹುಬ್ಬಳ್ಳಿ ಬನಶಂಕರಿ ದೇವಿ ಜಾತ್ರೆಗೆ ನಾವು ಇವತ್ತು ಹೋಗ್ತಾ ಇದ್ದೀವಿ. ಆಲ್ರೆಡಿ ನಮ್ಮ ಬನಶಂಕರಿ ದೇವಿಯ ಗಡ್ಡೆ ತೇರು ಎಳೆದು ನಿಂತಿತ್ತು ಸ್ನೇಹಿತರೆ. ಎಲ್ಲರಿಗೂ ಈ ತೇರಿನಿಂದ, ತೇರ ದರ್ಶನದಿಂದ ಒಳ್ಳೆಯದಾಗಲಿ ಅಂತ ನನ್ನ ಒಂದು ಭಾವನೆ. ಓಕೆ ನೋಡಿ, ತುಂಬ ರಶ್ ಇತ್ತು. ಫಸ್ಟ್ ಡೇ ತೇರು ಎಳೆದು ಮುಗಿದಿತ್ತು. ಮುಗಿದಾದ್ಮೇಲೆ ನಾವು ಹೋಗಿದ್ದೀವಿ. ಒಂದು ಅರ್ಧ ಗಂಟೆ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಇದು ಒಂದು ಗ್ರಾಮ ದೇವತೆ ವಿದ್ಯಾನಗರದಲ್ಲಿದೆ. ಹಾಗಾಗಿ ಈ ಬದಾಮಿ ಬನಶಂಕರಿ ದೇವಿ ಜಾತ್ರೆ ಪ್ರಮಾಣದಷ್ಟು ದೊಡ್ಡದಾಗಿರೋದಿಲ್ಲ, ಚಿಕ್ಕದಾಗಿರುತ್ತೆ. ಆದರೂ ದೇವಿ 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 ಬನಶಂಕರಿ ದೇವಿ ಎಲ್ಲ ಒಂದೇ ಅಲ್ವಾ ಸ್ನೇಹಿತರೆ. ಓಕೆ ನೋಡಿ, ಈ ರೀತಿಯಾಗಿ ಲೈಟಿನ ಅಲಂಕಾರ ಎಲ್ಲ ಮಾಡಿದರು. ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬ ಖುಷಿ ಆಯಿತು. ಹಾಗಾಗಿ ಈ ಥರದ ವಿಡಿಯೋಗಳು ಮಾಡೇ ಇಲ್ಲ, ಮಾಡೋಣ ಅಂತ ಅಂದ್ಕೊಂಡು ನಮ್ಮ ಸ್ನೇಹಿತಗೋಸ್ಕರ ಈ ವಿಡಿಯೋನ ಇವತ್ತು ವ್ಲಾಗಲ್ಲಿ ಬಿಡ್ತಾಯಿದ್ದೀನಿ ನೋಡಿ. ಹಾಗೆ ಒಂದು ಸೈಡು ಮಂಟಪ ಎಲ್ಲ ಹಾಕಿ ಅಲ್ಲಿ ಮಕ್ಕಳಿಂದ ಡ್ಯಾನ್ಸು, ಮಹಿಳೆಯರಿಂದ ಹಾಡು, ಆಯಾ ಒಂದು ಭಾಗಗಳಿಂದ ಬೇರೆ ಬೇರೆ ನೃತ್ಯ, ಈ ಕಡೆ ಒಂದು ಸೈಡ್ ಕಡೆ ಸತ್ಯನಾರಾಯಣದ ಪೂಜೆ. ಯಾಕಂದ್ರೆ ಬನದ ಈ ಒಂದು ಹುಣ್ಣಿಮೆ ನಿಮಿತ್ತ ಇಲ್ಲಿ ಈ ರೀತಿಯಾಗಿ ಸತ್ಯನಾರಾಯಣ ಪೂಜೆ ಮಾಡ್ತಾರೆ. ಹಾಗೆ ನೋಡಿ ಸ್ನೇಹಿತರೆ, ಎಲ್ಲರಿಗೂ ಬನಶಂಕರಿ ದೇವಿಯ ದರ್ಶನ ಸಿಗಲಿ ಅಂತ ವಿಡಿಯೋ ಮಾಡಿದ್ದೀನಿ ನೋಡಿ. ಮಕ್ಕಳು ಒಂದು ಸೈಡೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಈ ಭಾರತ ಹುಣ್ಣಿಮೆ ನಿಮಿತ್ತ ನಮ್ಮ ಮನೆಯಲ್ಲಿ ನಾವು ವರದಶಂಕರ ಪೂಜೆ ಹಚ್ತೀವಿ ವರ್ಷ ವರ್ಷ. ಹಾಗೆ ಅದನ್ನು ಕೂಡ ಶಾರ್ಟ್ ವಿಡಿಯೋದಲ್ಲಿ ನಾನು ಬಿಟ್ಟಿದ್ದೆ. ಅದೇ ರೀತಿ ಇಲ್ಲಿ ಬನದ ಹುಣ್ಣಿಮೆಗೆ ಬ ಬದಾಮಿ ಬನಶಂಕರಿ ದೇವಿ ಜಾತ್ರೆ ಆದರೆ, ಇಲ್ಲಿ ಭಾರತ ಹುಣ್ಣಿಮೆಗೆ ಈ ವಿದ್ಯಾನಗರದ ಹುಬ್ಬಳ್ಳಿಯಲ್ಲಿರ್ತಕ್ಕಂಥ ವಿದ್ಯಾನಗರದ ಬನಶಂಕರಿ ದೇವಿಯ ಒಂದು ಜಾತ್ರಾ ಮಹೋತ್ಸವ ತುಂಬ ಚೆನ್ನಾಗೇ ಇತ್ತು. ನಾವು ಕೂಡ ಅಷ್ಟೇ ಎಂಜಾಯ್ ಮಾಡಿದ್ವಿ. ಮಕ್ಕಳಿಗೆಲ್ಲ ಕಲರ್ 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 ಆಗಿರ್ತಕ್ಕಂಥ ಗೊಂಬೆಗಳು. ಜಾತ್ರೆ ಅಂದ್ರೆ ಗೊತ್ತಲ್ಲ ಸ್ನೇಹಿತರೆ, ಒಂಥರ ಮನರಂಜನೆ ತುಂಬ ಚೆನ್ನಾಗಿರುತ್ತೆ. ದೇವಿ ದರ್ಶನ ಜೊತೆಗೆ ಎಂಜಾಯ್ ಕೂಡ ಮಾಡ್ಬೋದು. ನಾನು ಕೂಡ ನಮ್ಮ ಮಗಳಿಗೆ ಒಂದು ನಾಯಿ ಮರಿ ತೊಗೊಂಡು ಬಂದೆ. ಫ್ಲವರ್ಸ್ ಬೊಕ್ಕೆ ಎಲ್ಲ ಬಂದಿತ್ತು. ನೋಡಿ, ಇಲ್ಲಿ ನನ್ನ ಮಗಳಿಗೆ ಒಂದು ಬಾಲ್ ಬಲೂನ್ ಕೊಡಿಸಿದ್ದೀನಿ, ಎಂಜಾಯ್ ಮಾಡಲಿ ಅಂತ. ಜಾತ್ರೆಗೆ ಬಂದಮೇಲೆ ಏನಾದರೂ ತಿಂದು ಬಜ್ಜಿ ತಿಂದು ಹೋಗೋದು ಒಂದು ಥರ ಸ್ಪೆಷಲ್. ಇಲ್ಲಿ ಪಾನ್ ಕಟ್ಟಿಸ್ಕೊತಾ ಇದ್ದಾರೆ ಅಣ್ಣ. ಎಲ್ಲರಿಗೂ ಪಾನ್ ತೊಗೊಂಡು ಮನೆಗೆ ಹೋಗ್ತಾ ಇದ್ವಿ.
ಹಾಗೆ ಕೊನೆಯದಾಗಿ ಬಿಸಿ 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 ಬಿಸಿಯಾಗಿ ದೇವಿಯ ಒಂದು ಪ್ರಸಾದ ಶುರುವಾಗಿತ್ತು. ಗೋಧಿ ಹುಗ್ಗಿ, ಅನ್ನ, ಸಾರು, ಸಂಡಿಗೆ ಅಂತ. ನಾವು ಪ್ರಸಾದ ಸ್ವೀಕರಿಸಲಿಲ್ಲ, ಯಾಕಂದರೆ ಸಾಯಂಕಾಲ ಏಳುವರೆ ಎಂಟು ಗಂಟೆ ಆಗಿರೋದ್ರಿಂದ. ಹಾಗೆ ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ, ಮಕ್ಕಳೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ, ತೊಟ್ಲ ಎಲ್ಲ ಆಡ್ತಾಯಿದ್ರು. ಓಕೆ, ನಾವಿಲ್ಲಿ ಕೊನೆಯದಾಗಿ ಒಂದು ಸ್ವಲ್ಪ ಬಿಸಿ ಬಿಸಿ ಬಜ್ಜಿನ ತಿಂದು ಮನೆಗೆ ಒಂದು ಸ್ವಲ್ಪ ಪಾರ್ಸಲ್ ಒಯ್ಯುನು ಅಂತ ತೊಗೊಂಡು ಹೋಗ್ತಾಯಿದ್ದೀವಿ. ತುಂಬ ಬಜ್ಜಿ ಅಂಗಡಿ ಕೂಡ ತುಂಬ ರಶ್ ಇತ್ತು. ಜಾತ್ರೆಗೆ ಬಂದರೆ ಮಜಾ ಅಂದರೆ ಬಜ್ಜಿ ತಿಂದು ಹೋಗೋದ್ರಲ್ಲೇ ಒಂಥರ ಮಜಾ ಇರುತ್ತೆ. ಓಕೆ, ಬನ್ನಿ, ನಾವೆಲ್ಲ ಬಜ್ಜಿ ತಿಂದು ಬರ್ತೀವಿ, ನೀವು ನಮ್ಮ ಜೊತೆಗೆ ಜಾತ್ರೆಗೆ ಒಂದು ಸಲ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.